ಸಣ್ಣ ಹಳ್ಳಿಯಲ್ಲಿ ರಾಮು ಎಂಬ ರೈತನಿದ್ದನು. ಅವನು ಪ್ರತಿದಿನವೂ ತನ್ನ ಹೊಲದಲ್ಲಿ ತುಂಬಾ ಪರಿಶ್ರಮಪಟ್ಟು ದುಡಿಯುತ್ತಿದ್ದನು. ಆದರೆ ಆ ವರ್ಷ ಮಳೆ ಬಾರದೆ ಬರಗಾಲ ಬಂದಿತು. ಜೊತೆಗೆ ಅವನ ಸಂಪೂರ್ಣ ಬೆಳೆಯೂ ಹಾಳಾಯಿತು. ಹಳ್ಳಿಯ ಜನರೆಲ್ಲ ಬೇಸರದಿಂದ ದೇವರನ್ನು ದೂಷಿಸುತ್ತಿದ್ದರು. ದೇವರೇ, ಏಕೆ ನಮ್ಮ ಹಳ್ಳಿಗೆ ಬರಗಾಲ ತಂದೆ ಎಂದು ದೇವರನ್ನು ಮನದಲ್ಲೇ ಬೈದುಕೊಳ್ಳುತ್ತಿದ್ದರು. ಆದರೆ ರಾಮು ಬೇಸರಗೊಳ್ಳದೆ, ತನ್ನ ಛಲವನ್ನು ಬಿಡದೆ, ತನ್ನ ಪರಿಶ್ರಮವನ್ನು ನಂಬಿ ಮತ್ತೆ ಬಿತ್ತನೆ ಕಾರ್ಯ ಮಾಡಿದನು. ಕೆಲವು ದಿನಗಳು ಕಳೆಯುತ್ತಿದ್ದಂತೆ ಊರಿಗೆ ಜೋರಾದ ಮಳೆ ಬಂದು ಹೊಲ, ಗದ್ದೆ, ಕೆರೆ, ಕಟ್ಟೆಗಳೆಲ್ಲ ತುಂಬಿದವು. ರಾಮುವಿನ ಬೆಳೆಯು ಹಸಿರಾಯಿತು. ಊರಿನ ಹಿರಿಯರೆಲ್ಲ ಹಿರಿಯ ವ್ಯಕ್ತಿಗಳು ರಾಮುವಿನ ಪರಿಶ್ರಮ, ನಂಬಿಕೆಯನ್ನು ಹೊಗಳಿ ಕೊಂಡಾಡಿದರು. ರಾಮುವಿಗೆ ಆ ವರ್ಷ ತುಂಬ ಚೆನ್ನಾಗಿ ಬೆಳೆ ಬಂದು ಅವನು ಊರಿನ ಉತ್ತಮ ರೈತನಾದನು. ಪಾಠ: ಸಮಯ ಕಷ್ಟವಾದರೂ ಆಶಯವನ್ನು ಕಳೆದುಕೊಳ್ಳಬೇಡಿ. ನಮ್ಮ ಪರಿಶ್ರಮ ಮತ್ತು ವಿಶ್ವಾಸವೇ ನಮ್ಮ ಭವಿಷ್ಯವನ್ನು ನಿರ್ಮಿಸುತ್ತದೆ.